ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋನಲ್ಲಿ ನಾವು ಭೀಮನ ಅಮಾವಾಸ್ಯೆ ಯಾವಾಗ ಬಂದಿದೆ, ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಹಾಗೆ ಯಾವಾಗ ಅಂತ್ಯವಾಗುತ್ತದೆ, ಇಲ್ಲಿ ಮಾಡುವಂತಹ ಪೂಜಾ ವಿಧಾನ ಹೇಗೆ, ವ್ರತ ಹೇಗೆ, ನಿಯಮಗಳು ಏನೇನಿದೆ ಅಂತ ಈ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆಯೇ ಆದಷ್ಟು ಆದಷ್ಟು ಈ ವಿಡಿಯೋವನ್ನು ಅಥವಾ ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆ ಹಾಗೂ ಕುಟುಂಬದವರಿಗೆ ಇದನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಲೈಕ್ ಮಾಡುವುದನ್ನು ಮರೆಯಬೇಡಿ. ಬನ್ನಿ, ಹಾಗಿದ್ದರೆ ಅಮಾವಾಸ್ಯೆ ಯಾವಾಗ ಅಂದರೆ ಭೀಮನ ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಪೂಜಾ ವಿಧಾನ ಹೇಗೆಲ್ಲ ಇರುತ್ತದೆ, ಹಾಗೆ ಯಾವ ವಿಧಾನದಲ್ಲಿ ಪೂಜೆ ಮಾಡಬೇಕು ಏನು ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಭೀಮನ ಅಮಾವಾಸ್ಯೆ ಯಾರೆಲ್ಲ ಮಾಡುತ್ತಾರೆಂದರೆ ಸ್ನೇಹಿತರೆ, ಭೀಮನ ಅಮಾವಾಸ್ಯೆ ಮದುವೆಯಾದ ಹೆಂಗಸರು ಅಥವಾ ಮುತ್ತೈದೆಯರು, ಇಲ್ಲ ಅಂದಲ್ಲಿ ಹುಡುಗಿಯರು ಅಥವಾ ಕನ್ಯೆಯರು, ಮದುವೆಯಾಗದೇ ಉಳಿದಿರುವ ಕನ್ಯೆಯರು ಈ ಒಂದು ಪೂಜೆಯನ್ನು ಮಾಡುತ್ತಾರೆ. ಸೊ ಮದುವೆಯಾದವರು ತಮ್ಮ ಗಂಡನ ಆಯುಸ್ಸು ವೃದ್ಧಿಯಾಗಲಿ, ಮನೆಗೆ ಒಳ್ಳೆಯದಾಗಲಿ ಅಂತ ಈ ಒಂದು ಭೀಮನ ಅಮಾವಾಸ್ಯೆಯ ವ್ರತವನ್ನು ಮಾಡುತ್ತಾರೆ. ಹಾಗೆಯೇ ಕನ್ಯೆಯರು ಅಥವಾ ಮದುವೆಯಾಗದವರು ಈ ಒಂದು ವ್ರತವನ್ನು ಭೀಮನಂತಹ ಗಂಡ ನನಗೆ ಸಿಗಲಿ, ಒಲಿಯಲಿ, ದೇವರು ನನಗೆ ಅನುಗ್ರಹಿಸಲಿ ಅಂತ ಈ ಒಂದು ವ್ರತವನ್ನು ಆಚರಿಸುತ್ತಾರೆ ಸ್ನೇಹಿತರೆ. ಬನ್ನಿ, ಹಾಗಿದ್ದರೆ ಕತೆ ಏನೆಂದು ತಿಳಿದುಕೊಳ್ಳೋಣ. ಒಂದನೊಂದು ಕಾಲದಲ್ಲಿ ಒಬ್ಬ ರಾಜನಿರುತ್ತಾನೆ. ಆ ರಾಜನ ಮಗನು ಸತ್ತು ಹೋಗಿರುತ್ತಾನೆ. ಆ ಸತ್ತಿರುವ ಮಗನಿಗೆ ಮದುವೆ ಮಾಡಬೇಕೆಂಬ ತುಂಬ ಆಸೆಯಿಂದ ಇರುತ್ತಾನೆ. ಹಾಗೆಯೇ ತನ್ನ ರಾಜ್ಯದಲ್ಲಿ ಯಾರಾದರೂ ತನ್ನ ಸತ್ತಿರುವ ಮಗನನ್ನು ಮದುವೆಯಾದಲ್ಲಿ ಬೇಕಾದಷ್ಟು ಹಣ ಸಂಪತ್ತನ್ನು ಅವರಿಗೆ ಕೊಡುತ್ತೇನೆಂದು ಆಜ್ಞೆ ಹೊರಡಿಸುತ್ತಾನೆ. ಅದೇ ರಾಜ್ಯದಲ್ಲಿ ಒಬ್ಬ ಬಡ ಬ್ರಾಹ್ಮಣನಿರುತ್ತಾನೆ. ಕೇವಲ ಹಣ ಸಂಪತ್ತಿಗಾಗಿ ಆಸೆಪಟ್ಟು ತನ್ನ ಒಬ್ಬಳೇ ಮಗಳನ್ನು ಅಂದು ಅಮಾವಾಸ್ಯೆ ಎಂದು ಕೂಡ ಲೆಕ್ಕಿಸದೆ ಅವರು ಒಂದು ಸತ್ತಿರುವ ರಾಜಕುಮಾರನಿಗೆ ಮದುವೆ ಮಾಡಿ ಕೊಡುತ್ತಾನೆ. ಮದುವೆಯಾದ ನಂತರ ರಾಜಕುಮಾರನ ಅಂತ್ಯ ಸಂಸ್ಕಾರದ ವೇಳೆ ನದಿ ತೀರಕ್ಕೆ ಹೋಗುತ್ತಾರೆ. ಅಲ್ಲಿ ಅಚಾನಕ್ಕಾಗಿ ಮಿಂಚು ಗುಡುಗು ಮಳೆ ಸಹಿತ ಕುಂಭದ್ರೋಣ ಮಳೆ ಸುರಿಯುತ್ತದೆ. ಮಳೆಯ ಆರ್ಭಟಕ್ಕೆ ಹೆದರಿ ರಾಜನ ಸಮೇತ ಎಲ್ಲರೂ ಅಲ್ಲಿ ಬಂದು ನೆರೆದಿದ್ದಂತಹ ಎಲ್ಲ ಜನರು ದಿಕ್ಕಾಪಾಲಾಗಿ ಓಡಿ ಹೋಗುತ್ತಾರೆ. ರಾಜಕುಮಾರ ಮತ್ತು ನವವಿವಾಹಿತ ವಧು ಮಾತ್ರ ಅಲ್ಲಿಯೇ ಇರುತ್ತಾರೆ.
ಆಗ ನವವಧು ತನ್ನ ತಾಯಿಯು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸುತ್ತಿದ್ದು ನೆನಪಾಗಿ ವಧು ನದಿಯಲ್ಲಿಯೇ ಸ್ನಾನ ಮಾಡಿ ಎರಡು ಮಣ್ಣಿನ ಹಣತೆಯನ್ನು ಮಾಡಿ ಅಲ್ಲೇ ಇದ್ದ ಬೇರಿನಿಂದ ಬತ್ತಿಯನ್ನು ಮಾಡಿ ಅದಕ್ಕೆ ನೀರನ್ನು ಹಾಕಿ ಅಲ್ಲೇ ಭಂಡಾರವನ್ನು ಮಾಡುತ್ತಾಳೆ. ಭಂಡಾರದಿಂದ ಈ ವಧು ಮಾಡಿದ ಪೂಜೆಗೆ ಪ್ರಸನ್ನರಾಗಿ ಶಿವ ಪಾರ್ವತಿ ನಿನಗೇನು ಬೇಕು ಎಂದು ಕೇಳಿಕೋ ಎಂದಾಗ ಆಕೆ ಸತ್ತ ನನ್ನ ಪತಿಯನ್ನು ಬದುಕಿಸಿಕೊಡಿ ಎಂದು ಅಂಗಲಾಚಿ ಬೇಡಿಕೊಂಡಳು. ಅವಳ ಆಸೆಯಂತೆಯೇ ಸತ್ತ ಪತಿಯನ್ನು ಬದುಕಿಸುತ್ತಾರೆ. ಅಂದಿನಿಂದ ಪ್ರಸಿದ್ಧವಾಗಿ ಎಲ್ಲ ಹೆಣ್ಣು ಮಕ್ಕಳು ಆಷಾಢ ಮಾಸದ ಅಮಾವಾಸ್ಯೆಯಂದು ಇದನ್ನು ದೀರ್ಘ ಸುಮಂಗಲಿಯರಾಗಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡುತ್ತಾರೆ. ಅಂದಿನಿಂದ ಭೀಮನ ಅಮಾವಾಸ್ಯೆ ಶಿವ ಪಾರ್ವತಿ ಮತ್ತು ಮೊದಲಿಗೆ ಗಣೇಶನಿಗೆ ಅಥವಾ ವಿನಾಯಕನಿಗೆ ಪೂಜೆ ಮಾಡಿ ನಂತರ ಶಿವಪಾರ್ವತಿಯರಿಗೆ ಭೀಮನ ಅಮಾವಾಸ್ಯೆ ದಿನದಂದು ತಮ್ಮ ಗಂಡನ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲನೂ ಬರಲಿ ಅಂತ ದೇವರನ್ನು ಪೂಜಿಸುತ್ತಾರೆ. ಹಾಗೆಯೇ ಈ ವ್ರತವನ್ನು ಮದುವೆಯಾಗದವರು ತನಗೆ ಭೀಮನಂತಹ ಗಂಡ ಸಿಗಲಿ, ತುಂಬ ಒಂದು ದೀರ್ಘ ಆಯಸ್ಸು ಅವರದಾಗಿರಲಿ, ಭೀಮನಂತಹ ಗಂಡ ಸಿಗಲಿ ಎಂದು ಅವರು ಕೂಡ ಈ ವ್ರತವನ್ನು ಆಚರಿಸಬಹುದು ಮತ್ತು ಆಚರಿಸುತ್ತಿರುತ್ತಾರೆ. ಈ ವ್ರತವನ್ನು ವಿಶೇಷವಾಗಿ ಶಿವ ಪಾರ್ವತಿ ಫೋಟೋ ಅಥವಾ ವಿಗ್ರಹದ ಮುಂದೆ ತುಪ್ಪದ ದೀಪ ಹಚ್ಚಿ ಯಥಾಪ್ರಕಾರ ಶಕ್ತಿಗನುಸಾರವಾಗಿ ನಾವು ಹೂವು ಮತ್ತು ಹಣ್ಣು ಹಂಪಲುಗಳನ್ನು ಅರ್ಪಿಸಿ ನಾವು ಯಥಾಪ್ರಕಾರ ಇಚ್ಛಾನುಸಾರವಾಗಿ ಪೂಜೆಯನ್ನು ನಾವು ನೆರವೇರಿಸಬೇಕು. ಸೇವಂತಿಗೆ ಹೂವು ಕಟ್ಟಿದ ಒಂದು 9 ಎಳೆಯ ದಾರವನ್ನು ತೆಗೆದುಕೊಂಡು ಅದನ್ನು ಗಂಟು ಕಟ್ಟಿ ದಾರವನ್ನು ದೇವರ ಮುಂದೆ ಇಟ್ಟು ಅದನ್ನು ಪೂಜೆ ಕೂಡ ಮಾಡಬೇಕು. ಹಾಗೆ ನೈವೇದ್ಯವನ್ನು ಕೂಡ ದೇವರಿಗೆ ಇಡಬೇಕು. ಪೂಜೆಯ ನಂತರ ಪೂಜೆಯಲ್ಲಿಟ್ಟಿದ್ದ ಆ ಗೌರಿ ದಾರವನ್ನು ನಾವು ಬಲ ಮತ್ತು ಎಡ ಕೈಗಳಿಗೆ ತಾಗಿಸಿ ನಂತರ ಬಲಗೈಗೆ ತನ್ನ ಗಂಡನ ಕೈಯಲ್ಲಿ ಇದನ್ನು ಕಟ್ಟಿಸಿಕೊಳ್ಳಬೇಕು ಮುತ್ತೈದೆಯರು. ಹೀಗೆ ಕಟ್ಟಿಸಿಕೊಂಡಿರುವ ದಾರವನ್ನು ವಿನಾಯಕ ಚೌತಿಯ ಹಬ್ಬದಂದು ಅದನ್ನು ವಿಸರ್ಜನೆ ಮಾಡಬೇಕು. ಪ್ರಸ್ತುತ ಈ ವರ್ಷವು 24/7/2025ರಂದು ಈ ಒಂದು ವ್ರತ ಬಂದಿರುವುದಾಗಿ ನಮಗೆ ತಿಳಿದು ಬಂದಿದೆ. ಈ ವರ್ಷವು ಪ್ರಸ್ತುತವಾಗಿ ಗುರುವಾರ ಕೂಡ ಒಳ್ಳೆ ಶುಭ ದಿನ ಕೂಡ ನಮಗೆ ಈ ವರ್ಷ ಒಂದು ಈ ಹಬ್ಬ ಒಂದು ಬಂದಿದೆ. ಬನ್ನಿ ಸ್ನೇಹಿತರೆ, ಇದು ಯಾವ ಸಮಯದಿಂದ ಯಾವ ಯಾವ ಸಮಯದವರೆಗೂ ನಮಗೆ ಈ ಒಂದು ಮುಹೂರ್ತ ಒಂದು ಬಂದಿದೆ ಅಂತ ತಿಳಿದುಕೊಳ್ಳೋಣ. ಇದು ಬಂದು ಜುಲೈ 24 2:28 ಬೆಳಿಗ್ಗೆಯಿಂದ ಇದು ಮುಕ್ತಾಯವಾಗುವುದು ಜುಲೈ 25 12:40 ಬೆಳಿಗ್ಗೆ ಮುಕ್ತಾಯವಾಗುತ್ತದೆ.
ಬನ್ನಿ ಹಾಗಿದ್ದರೆ ಸಂಪೂರ್ಣ ಪೂಜಾ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಮದುವೆಯಾದವರಾಗಲಿ ಮದುವೆಯಾಗದವರಾಗಲಿ ಬೆಳಿಗ್ಗೆ ಎದ್ದು ಮಡಿ ವಸ್ತ್ರ ಅಂದರೆ ಸ್ನಾನ ಮಾಡಿ ಬೆಳಿಗ್ಗೆ ಶುಭ್ರ ವಸ್ತ್ರಗಳನ್ನು ಧರಿಸಿ ಮನೆ ಮತ್ತು ಮನೆ ಮುಂದೆ ಎಲ್ಲ ಸಾರಿಸಿ ಬೆಳಗಿ ಎಲ್ಲ ಕೂಡ ಒಂದು ಗಂಗಾಜಲದಿಂದ ಸ್ವಚ್ಛ ಮಾಡಿ ಮನೆಯನ್ನು ನಾವು ದೇವರ ಮನೆ ಕೂಡ ಸ್ವಚ್ಛ ಮಾಡಿ ದೇವರ ಒಂದು ಶಿವ ಮತ್ತು ಪಾರ್ವತಿಯರ ವಿಗ್ರಹವಾಗಬಹುದು ಅಥವಾ ಫೋಟೋ ಕೂಡ ಆಗಬಹುದು. ನಾವು ಅದನ್ನಿಟ್ಟು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿ ಅದನ್ನು ಸಮವಾಗಿ ಮಾಡಿ ಒಂದು ಕಡೆ ಶ್ರೀ ಒಂದು ಕಡೆ ಓಂ ಅಂತ ಬರೆದು ಒಂದು ಈಶ್ವರ ಅಂದರೆ ಶಿವ, ಇನ್ನೊಂದು ಪಾರ್ವತಿ ಅಂತ ನಾವು ಅಂದುಕೊಂಡು ಒಂದು ಎರಡು ಕಡೆ ದೀಪವನ್ನು ಇಡಬೇಕು. ಅದಕ್ಕೆ ಅಲಂಕಾರ ಎಲ್ಲ ಮಾಡಬೇಕು. ಹೂವು ಮತ್ತು ಎಲ್ಲವನ್ನು ನಾವು ಅಲಂಕಾರ ಮಾಡಿ ನಂತರ ಅರಿಶಿನ ಕುಂಕುಮ ಹಚ್ಚಿ ಆ ಎರಡು ದೀಪಕ್ಕೆ ಮತ್ತು ತಾಂಬೂಲ ಹಾಗೆ ಎಲೆ ಅಡಿಕೆ, ಹಣ್ಣುಗಳು, ಹಂಪಲುಗಳು ನೈವೇದ್ಯಕ್ಕೆ ಏನಾದರೂ ಮಾಡಿದ್ದರೆ ದೇವರಿಗೆ ಅದನ್ನು ಅರ್ಪಿಸಿ ನಂತರ ಆ ದೀಪಕ್ಕೆ 5 ಎಳೆಯ ಒಂದು ದಾರವನ್ನು ಕೂಡ ನಾವು ಅದಕ್ಕೆ ಕಟ್ಟಬೇಕು. ನಂತರ ಗೆಜ್ಜೆ ವಸ್ತ್ರವನ್ನು ಕೂಡ ದೇವರಿಗೆ ಅರ್ಪಿಸಬೇಕು. ಮೊದಲಿಗೆ ಇದೆಲ್ಲ ಮಾಡಿದ ನಂತರ ಮೊದಲಿಗೆ ಗಣೇಶ ಅಥವಾ ವಿನಾಯಕನನ್ನು ಪ್ರತಿಷ್ಠಾಪಿಸಿ ಮೊದಲು ಪೂಜೆಯನ್ನು ನಮ್ಮ ವಿನಾಯಕನಿಗೆ ಅರ್ಪಿಸಿ ನಂತರ ಶಿವ ಮತ್ತು ಪಾರ್ವತಿಯರಿಗೆ ಪೂಜೆಯನ್ನು ಮಾಡಿ ಶ್ರದ್ಧಾಭಕ್ತಿಯಿಂದ ನಮಗೇನು ಬೇಕೋ, ನಾವು ಯಾವ ಉದ್ದೇಶಕ್ಕಾಗಿ ಈ ದೇವರ ಅಥವಾ ವ್ರತವನ್ನು ಆಚರಿಸುತ್ತಿದ್ದೇವೋ, ಈ ಒಂದು ನಮ್ಮ ಒಂದು ಏನು ಪರಿಕಲ್ಪನೆ ಇರುತ್ತೆ, ಯಾವ ಒಂದು ಉದ್ದೇಶಕ್ಕಾಗಿ ಪೂಜೆಯನ್ನು ಮಾಡುತ್ತೇವೋ ಅದನ್ನು ಆ ದೇವರಲ್ಲಿ ನಾವು ಬೇಡಿಕೊಳ್ಳಬೇಕು. ಇನ್ನೊಂದು ಮುಖ್ಯ ವಿಷಯವೇನೆಂದರೆ ಒಂದು ದಾರವನ್ನು ತೆಗೆದು ಅದಕ್ಕೆ ಸೇವಂತಿಗೆ ಹೂವನ್ನು ಕಟ್ಟಿ ದೇವರ ಮುಂದೆ ಇಟ್ಟು ಅದನ್ನು ಕೂಡ ಪೂಜಿಸಬೇಕು. ಇದು ಬಂದ್ಬಿಟ್ಟು ಗೌರಿ ದಾರ ಅಂತ ಕರೆಯುತ್ತಾರೆ ಇದನ್ನು. ನೆಕ್ಸ್ಟು ದೇವರಿಗೆ ಎಲ್ಲ ಪೂಜೆ ಮಾಡಿದ ನಂತರ ಗಂಡನಿಗೆ ಪಾದ ಪೂಜೆ ಮಾಡಬೇಕು. ಪೂಜೆ ಮಾಡಿಸಿ ನಮ್ಮ ಕೈಯಲ್ಲಿ ಅಂದರೆ ಯಾರು ಸುಮಂಗಲಿಯರು ಪೂಜೆ ಮಾಡುತ್ತಾರೋ ಅವರ ಬಲಗೈಗೆ ಇದನ್ನು ಗಂಡನಿಂದ ಕಟ್ಟಿಸಿಕೊಳ್ಳಬೇಕು. ನಂತರ ನೀವು ಕೂಡ ಇನ್ನೊಂದು ದಾರವನ್ನು ನಿಮ್ಮ ಗಂಡನ ಬಲಗೈಗೆ ಕಟ್ಟಬೇಕು. ಒಟ್ಟಿಗೆ ಈ ವ್ರತದಲ್ಲಿ ಎರಡು ದಾರಗಳನ್ನು ಸಿದ್ಧಪಡಿಸಿ ದೇವರ ಮುಂದೆ ಇಟ್ಟು ಪೂಜಿಸಿ ನಂತರ ಒಬ್ಬರಿಗೊಬ್ಬರು ಇದನ್ನು ಕಟ್ಟಿಸಿಕೊಳ್ಳಬೇಕು. ಈ ರೀತಿ ನೀವು ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸುತ್ತಿದ್ದರೆ ನಿಮ್ಮ ಸಂಸಾರದಲ್ಲಿ ಯಾವುದೇ ತೊಡಕುಗಳಾಗಲಿ, ಒಂದು ನಿಮ್ಮ ಗಂಡನ ಒಂದು ಆಯುಸ್ಸು ವೃದ್ಧಿಸುತ್ತದೆ. ಹಾಗೆಯೇ ಸಂಸಾರ ಕೂಡ ಯಾವುದೇ ಒಂದು ತೊಡಕುಗಳಿಲ್ಲದೆ ಆರಾಮವಾಗಿ ಜೀವನ ಕೂಡ ನಡೆಸಬಹುದು. ಯಾವಾಗಲೂ ಸಂಸಾರದಲ್ಲಿ ಶಿವ ಪಾರ್ವತಿಯರ ಒಂದು ಅನುಗ್ರಹ ಇದ್ದೇ ಇರುತ್ತದೆ.
ಹಾಗಿದ್ದರೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಹೇಗನ್ನಿಸಿತು, ಹೇಗೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋವನ್ನು ಆದಷ್ಟು ಆದಷ್ಟು ಶೇರ್ ಮಾಡಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡುವುದನ್ನು ಮರೆಯಬೇಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.